ಅಯ್ಯೋ, ನೆಮ್ಮದಿಯಾಗಿ ಮಲಗ್ಬೇಕಂದ್ರ ಮಲ್ಗಕ್ಕ ಬಿಡವಲ್ರ ನೋಡು. ಇಷ್ಟೊತ್ತನ ಶಿವ ಕಾಟ ಆಯ್ತು. ಈಗ ಇದು ಯಾರು ಇಷ್ಟೊತ್ತಿನಾಗ ಯಾರು ಫೋನ್ ಮಾಡ್ಯಾರ ಏನ? ಸ್ವಲ್ಪ ಹೊತ್ತು ಮಲಗ್ಬೇಕಂದ್ರ ಒಂದ್ ತಪ್ಪತ್ಲೆ ಒಂದು, ಒಂದ್ ತಪ್ಪತ್ಲೆ ಒಂದು. ಈ ಶಿವು ಹೋಗ್ಯಾನ, ಈಗ ಯಾರು ಫೋನ್ ಮಾಡ್ಯಾರೇನ? ಅವಾಗ್ಲಿಂದ ರಿಂಗ್ ಆಯ್ತೈತಿ. ಈ ಚಾರು ಎಲ್ಲಿದಾಳ ಏನ? ಫೋನ್ ಎಲ್ಲಿಟ್ಟಿನ ಏನ? ಸ್ವಲ್ಪ ತಂದು ಕೊಡ್ತಿದ್ಲು. ಎಲ್ಲಿದಾಳ ಏನ? ಇರು ನೋಡ್ತೀನಿ, ಒಳಗ ಕೂತೀನಿ ಅದಳನ. ಚಾರು, ಚಾರು, ಸ್ವಲ್ಪ ಬಾರವ. ಫೋನ್ ಬರಕತ್ತೈತಿ ಯಾರ್ದ. ಸ್ವಲ್ಪ ನನ್ನ ಫೋನಲ್ಲಿ ಎಲ್ಲಿಟ್ಟಿನಿ ನೋಡಿ ಕೊಡು ಬಾರವ. ಹಾ ಅಮ್ಮ, ಇಲ್ಲೇ ಅಡ್ಗೆ ಕೋಣೆಲಿದ್ದೀನಿ, ಬಂದೇ ಇರಮ್ಮ. ಅಯ್ಯೋ, ಈ ಹುಡುಗಿ ನೋಡಿದ್ರ ಒಳಗ ಅಡಿಗೆ ಕೋಣೆಲಿದ್ದೀನಿ ಅಂತೈತಿ. ಇವ್ರೇನು ಫೋನ್ ರಿಸೀವ್ ಮಾಡತನ ಬಿಡಂಗ್ ಕಾಣವಲ್ರು. ಪಾಪ ಒಳಗ ಏನ್ ಕೆಲಸ ಮಾಡಕತ್ತೈತೇನ. ನಾನು ಎದ್ದೋತೀನಿ. ಅಯ್ಯೋ, ಯಾರು ಇಷ್ಟೊತ್ತಲ್ಲಿ ಫೋನ್ ಮಾಡ್ತಾರ ಇದ್ದೀರಾ? ಇರಿ ಸ್ವಲ್ಪ, ಎದ್ ಬರೋಕು ಬಿಡವಲ್ರಲ್ಲ. ನನ್ನ ಫೋನ್ ಎಲ್ಲಿಟ್ಟಿದ್ದೀನಿ ನಾನು? ಎಲ್ಲಿಟ್ಟಿದ್ದೀನೋ ಏನೋ, ಕಾಣಿಸ್ತಾನೆ ಇಲ್ಲ. ಇಲ್ಲಿ ಟಿವಿ ಮೇಲೆ ಐತಿ. ಇರು, ನಾನು ಎದ್ದು ಹೋಗಿ ತಗೊಂಬರ್ತೀನಿ. ಚಾರು ಒಳಗೇನೋ ಕೆಲಸ ಮಾಡಕತ್ತಾಳನ. ಇನ್ನು ಯಾವಾಗ ಆಕಿ ಬರೋದು? ಇದು ನೋಡಿದ್ರ ಒಂದ್ 5 ನಿಮಿಷನೂ ಬಿಡವಲ್ತು. ಮೇಲಿಂದ ಮೇಲೆ, ಮೇಲಿಂದ ಮೇಲೆ, ಟಾಯ್ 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 ಅಂತ ಗಂಟು ಬಿದ್ದು ಬಿಟ್ಟೈತಿ. ಸ್ವಲ್ಪ ಮಲ್ಗಕ್ಕೂ ಬಿಡವಲ್ತು. ಅಯ್ಯೋ, ಇರೋ ಸ್ವಲ್ಪ, ಎದ್ ಬರಕ್ಕೂ ಬಿಡವಲ್ರಲ್ಲ. ಅಯ್ಯೋ ಶಿವನೇ, ಇವ್ರೇನ್ ಬಿಡಂಗ್ ಕಾಣವಲ್ರು. ಈ ಫೋನ್ ನಮ್ ತಲೆ ಇಟ್ಕೊಂಡ್ರು ಒಂದು ಪ್ರಾಬ್ಲಮ್, ಇಟ್ಕೊಳ್ಲಿಕ್ಕಂದ್ರ ಒಂದ್ ಪ್ರಾಬ್ಲಮ್. ನಾನ್ ಶಿವಗ ಎಷ್ಟ್ ಸಾರಿ ಹೇಳಿದೀನಿ, ನನಗೆ ಬ್ಯಾಡಪ್ಪ ಫೋನು, ನಿನ್ನ ಹತ್ರ ಒಂದಿದೆ ಅಲ್ಲ ತಗ, ಯಾರಿಗಾನ ಹಚ್ಚಕಾದ್ರ ನಿನ್ನ ಕೇಳ್ತೀನಿ, ನೀನ ಫೋನ್ ಹಚ್ಕೊಡಂತೆ ಅಂದ್ರ, ಇರ್ಲು ತಗಮ್ಮ, ನೀನು ಒಂದ್ ಇಟ್ಕೊಂಡಿರ, ಯಾವಾಗನ ಎಮರ್ಜೆನ್ಸಿ ಬಂದಾಗ ಬರುತ್ತಂತಂದು ಇದು ಕೊಟ್ಟಾನ. ಇದು ನೆಮ್ಮದಿಯಾಗಿ ಮಲ್ಗಕ್ಕೂ ಬಿಡವಲ್ತು ನನ್ನ. ಶಿವನೇ. ಬಂದೆ ಕಣ್ರ, ಬಂದೆ ಬಂದೆ ಬಂದೆ. ಯಾರಿದು ಅವಾಗ್ಲಿಂದ ಒಂದಿಟ್ಟು ಉಸಿರಾಡಕ್ಕೂ ಬಿಡ್ಲಾರ್ದ, ಒಂದಿಟ್ಟು ಬಂದು ರಿಸೀವ್ ಮಾಡತನ ಬಿಡವಲ್ರು. ಯಾರಿದು? ಯಾನ ಐತಲ್ಲಪ್ಪ. ಗೌರಿ ನಂಬರ್ ಅನ್ಸುತ್ತೆ, ಇರು. ರಿಸೀವ್ ಮಾಡಮ್. ಬಾಳ ದಿನಕ್ ಮಾಡ್ಯಾಳ, ಮಾತಾಡೋಣ ಇರು. ಹಾ ಗೌರಿ, ಹೇಳವ್ವ. ಆರಾಮದಿಯಾ? ನೀನು, ನಿನ್ ಮಗಳು, ನಿಮ್ಮಪ್ಪ, ನಿಮ್ಮ ಅಮ್ಮಗ ಕಾಲು ಕಡಿಮೆ ಆಗೈತನವ? ಹ್ಞೂ ಅತ್ತೆ, ಅಮ್ಮಗ ಕಾಲು ಕಡಿಮೆ ಆಗೈತಿ. ಈಗ ನಾವು ಊರಿಗೆ ಬರ್ತಾ ಇದ್ದೀವಿ ಅತ್ತೆ. ನಾನು, ನನ್ನ ಅಪ್ಪ, ಅಮ್ಮ, ಪುಟ್ಟಿ ಎಲ್ರನ್ನೂ ಊರಿಗೆ ಬರ್ತಾ ಇದ್ದೀವಿ ಅತ್ತೆ. ಏನವ, ಎಲ್ರು ಊರಿಗೆ ಬರ್ತಾ ಇದ್ದೀರಾ? ನಿಮ್ಮ ಅಮ್ಮಗ ಕಾಲು ನೋವೈತೆ ಅಂತಿದ್ರಿ, ಇವಾಗ ಯಾಕ ನಮ್ಮೂರಿಗೆ ಬರಕತ್ತಿ ಬಿಟ್ರಿ? ಹಬ್ಬ ಹುಣ್ಣಿಮೆ ಇದ್ರ ನಿಮ್ಮವ್ವ ನಿಮ್ಮಪ್ಪ ಬರ್ರಿ ಅಂದ್ರ ಬರ್ಲಾರರು. ಇವಾಗ ಅಡ್ಡಾಡಕ್ಕೂನು ಬರಲ್ಲ, ಇವಾಗ ನಮ್ಮೂರಿಗೆ ಬರಕತ್ತೀರಿ ಅಂತೀರಲ್ಲವ, ನೀ ಯಾಕಾರವ?
ಏನು ಗೌರಕ್ಕ ಅವರಪ್ಪ ಅಮ್ಮ ಎಲ್ರು ಊರಿಗೆ ಬರ್ತಾ ಇದ್ದಾರ? ಅಯ್ಯೋ, ಹಂಗಾರ ಸರೋಜಕ್ಕ ಗೌರಕ್ಕ ಫೋನ್ ಮಾಡಿ ಎಲ್ಲ ಹೇಳ್ಬಿಟ್ಟಾರ ಅನ್ಸುತ್ತಾ. ಈ ಶಿವ ಅವ್ರಿಗೆ ಆಗ್ಲೇ ಬಡ್ಕಂದೆ ನಾನು, ನಿಮ್ಮಮ್ಮಗ ಗೌರಕ್ಕ ಹೇಳಕ್ ಮುಂಚೆನೆ ನಾವೇ ಹೇಳ್ಬಿಡೋಣ ಅಂದ್ರೆ, ಅಯ್ಯೋ ಇರು ಈಗ ಹೇಳೋಣ ಅಂತಂದು ಒಳಗ್ ಹೋಗಿ ಕುತ್ಕೊಂಡ್ರು. ಈಗ ನೋಡಿದ್ರ ಗೌರಕ್ಕ ಅವರಪ್ಪ ಅಮ್ಮನ ಕರ್ಕೊಂಬರಕತ್ತಾರಂತ. ಸರೋಜಕ್ಕ ಎಲ್ಲ ಹೇಳ್ಬಿಟ್ಟಾರ ಏನು. ಇರು, ಇಲ್ಲೇ ನಿಂತ್ಕೊಂಡು ಏನೇನ್ ಮಾತಾಡ್ತಾರ ಕೇಳಿಸ್ಕೊಳ್ಳೋಣ. ಅದು ಅತ್ತೆ, ನಿಮ್ ಜೊತೆ ಅಪ್ಪ ಅಮ್ಮ ಮಾತಾಡ್ಬೇಕು ಅಂದ್ರು, ಅದಕ್ಕೆ ಎಲ್ರು ಬರ್ತಾ ಇದ್ದೀವಿ ಅತ್ತೆ. ಎಲ್ಲಾನು ಅಲ್ಲಿ ಊರಿಗೆ ಬಂದ್ಮೇಲೆ ಹೇಳ್ತೀವಿ. ಈಗ ನೀವು ಮನೇಲಿ ಇದ್ದೀರಾ ತಾನೇ? ಹ್ಞೂನವ, ಮನೇಲೇ ಇದೀನಿ. ಯಾಕ ಗೌರಿ, ನಿಮ್ಮ ಅಪ್ಪ ಅಮ್ಮ ಬರ್ಲಾರು ಬರಕತ್ತಾರ? ಏನಾದ್ರೂ ಪ್ರಾಬ್ಲಮ್ ಆಗಿದೆ ಏನವ? ಏನಂತ ಹೇಳವ. ಅಯ್ಯೋ ಅತ್ತೆ, ಎಲ್ಲಾನು ಅಲ್ಲೇ ಬಂದು ಹೇಳ್ತೀವಿ ಇರು. ಇನ್ನೂ ಒಂದು ಅರ್ಧ ತಾಸು ಅತ್ತೆ ಬರ್ತೀವಿ. ಅಲ್ಲೇ ಬಸ್ಸಲ್ಲಿದ್ದೀವಿ, ಇನ್ನೊಂದು ಅರ್ಧ ತಾಸು ಮನೆಗೆ ಬರ್ತೀವಲ್ಲ, ಆವಾಗಲೇ ಎಲ್ಲ ಹೇಳ್ತೀವಿ. ಈಗ ನೀವು ಮನೇಲೇ ಇದ್ದೀರಲ್ಲ ಅತ್ತೆ, ಮನೇಲೇ ಇರಿ, ಎಲ್ಗೂ ಹೋಗ್ಬೇಡಿ. ಹೌದೇನೋ? ಹ್ಞೂ ಸರಿ ಕಣವ, ಹಂಗಾರ ಇಲ್ಲೇ ಬಂದು ಹೇಳ್ತೀನಿ ಅಂತೀಯ. ಹ್ಞೂ ಸರಿ, ಎಲ್ಲೂ ಹೋಗಲ್ಲ ತಗರವ. ಈಗ ನಾನು ಸರೋಜ ಮನೆಗೆ ಹೋಗ್ಬೇಕು ಅನ್ಕೊಂಡಿದ್ನೆ. ನೀ ಬರ್ತೀರಿ ಅಂತೀರಲ್ಲ, ಬೇಕಾದ್ರೆ ನಾಳೆ ಹೋಗ್ತೀನಿ. ಹ್ಞೂ ಸರಿ, ಬರ್ರಿ ಹಾಗಾದ್ರ. ಹ್ಞೂ ಸರಿ ಅತ್ತೆ, ಬರ್ತೀವಿ. ಹೌದು, ಅವರು ಶಿವು ಫ್ರೆಂಡ್ ಚಾರು, ಶಿವು ಅವ್ರು ಮನೇಲೇ ಇದ್ದಾರಾ ಅತ್ತೆ? ಹ್ಞೂನವ, ಮನೇಲೆ ಅದಾನ ಶಿವು. ಚಾರುನು ಅದಾಳ, ಏನೋ ಅಡ್ಗೆ ಕೋಣೆಯಲ್ಲಿ ಕೆಲಸ ಮಾಡ್ತಿರ್ಬೋದು. ಯಾಕವ ಅವರಿಬ್ಬರನ್ನ ಕೇಳ್ತಾ ಇದೀಯ? ಅಯ್ಯೋ, ಗೌರಕ್ಕಗಾರ ಎಲ್ಲ ವಿಷಯನೂ ಗೊತ್ತಾಗೈತಿ, ನನ್ನ ಶಿವನು ಕೇಳ್ತಾ ಇದ್ದಾರೆ. ಈಗ ಏನ್ ಮಾಡೋದು ನಾವು? ಹೌದಾ ಅತ್ತೆ? ಸರಿ ಅತ್ತೆ, ಎಲ್ಲಾನು ಬಂದ್ಮೇಲೆ ಹೇಳ್ತೀವಿ. ಶಿವ ಅವ್ರನ್ನ ಎಲ್ಲಿಗೂ ಹೋಗಕ ಬಿಡ್ಬೇಡಿ, ಹಂಗೆ ಅವ್ರ ಫ್ರೆಂಡ್ ಚಾರುನು ಎಲ್ಲಿಗೂ ಕಳಿಸ್ಬೇಡಿ. ಈಗ ನಾವ್ ಬರ್ತೀವಿ, ಅವ್ರ ಜೊತೆ ಸ್ವಲ್ಪ ಮಾತಾಡೋದಿದೆ. ಏನು, ಶಿವು ಜೊತೆ ಚಾರು ಜೊತೆ ಮಾತಾಡ್ತೀಯಾವ? ಶಿವು ಜೊತೆ ಸರಿ ಬಿಡವ. ಆಕೆ ಚಾರು ಜೊತೆ ಏನ್ ಮಾತಾಡ್ತೀಯವ? ಏನಾದ್ರೂ ಅರ್ಜೆಂಟ್ ಏನವ? ಏನಿದ್ರೆ ಹೇಳವ, ನನ್ಗೆ ಯಾಕೋ ಕೈಕಾಲು ನಡುಗ್ತಾ ಇವೆ. ಏನಾಗೈತಿ ಹೇಳು. ಅಯ್ಯೋ ಅತ್ತೆ, ಅಂತ ಗಾಬರಿ ಆಗೋ ವಿಷಯ ಏನೂ ಇಲ್ಲ. ಇರಿ ಅತ್ತೆ, ಇನ್ನೂ ಒಂದು ಅರ್ಧ ತಾಸು ಬರ್ತಾ ಇದೀವಲ್ಲ, ಈ ಬಸ್ಸಲ್ಲಿ ಎಲ್ಲ ಹೇಳಕ್ ಆಗಲ್ಲ. ಇನ್ನೊಂದು ಅರ್ಧ ತಾಸಿನಷ್ಟ್ರೊಳಗ ಊರಿಗೆ ಬಂದ್ಬಿಡ್ತೀವಿ, ಎಲ್ಲಾನು ಆಗ್ಲೇ ನಿಮ್ಗೆ ಗೊತ್ತಾಗುತ್ತೆ. ಇರಿ ಅತ್ತೆ, ಈಗ ಬರ್ತೀವಿ. ಹೌದಾ? ಹಂಗಾರೆ ಸರಿ ಕಣವ, ಬಂದ್ಮೇಲೆ ಹೇಳುವಂತ್ರಿ. ಹುಷಾರಾಗಿ ಬರ್ರವ. ಹ್ಞೂ ಸರಿ ಅತ್ತೆ, ನಾ ಇನ್ನೂ ಬಂದ್ಮೇಲೆ ಮಾತಾಡ್ತೀನಿ, ಈಗ ಫೋನ್ ಇಡ್ತೀನಿ ನೋಡಿ. ಹಾ ಸರಿ ಕಣವ. ಅಯ್ಯೋ, ಬೀಗರು ಊರಿಗೆ ಹಬ್ಬ ಹುಣ್ಣಿಮೆ ಇದ್ದಾಗ ಕರೆದ್ರ ಬರರಲ್ಲ, ಈಗ ನೋಡಿದ್ರ ಬೀಗ್ತಿ ಕಾಲ್ ಮುರ್ಕೊಂಡು ಮಲಗಿದಾರ. ಇವಾಗ ನೋಡಿದ್ರ ಏನು ಇಲ್ಲ, ಈಗ ಎಲ್ರೂ ಊರಿಗೆ ಬರಕತ್ತಾರಂತ. ಯಾಕೋ ಏನೋ ಏನಂತವನು ಗೊತ್ತಾಗ್ತಿಲ್ಲ. ಗೌರಿನ್ ಕೇಳಿದ್ರ ಈಗ ಬರ್ತೀನಲ್ಲ ಅತ್ತೆ, ಅಲ್ಲೇ ಹೇಳ್ತೀನಿ ಅಂತಿದ್ದಾಳ. ಏನಿರ್ಬೋದು?
ಏನು ಶಿವು ಮೊನ್ನೆ ಊರಿಗೆ ಹೋದಾಗ ಗೌರಿಗೆ ಅಲ್ಲೇ ನಿಮ್ಮ ಅಪ್ಪ ಅಮ್ಮನ ಕರ್ಕೊಂಬಂದ್ಬಿಡು, ಅಲ್ಲೇ ಎಲ್ರು ಇರೋಣ ಅಂದಾನ ಏನು, ಅದಕ್ಕೆ ಬರ್ತಾ ಇದ್ದಾರೆ ಏನು, ಏನು ಒಂದು ತಿಳಿಬಲ್ತು. ಅವ್ರು ಬಂದ್ಮೇಲೆ ಎಲ್ಲ ಗೊತ್ತಾಗದ್ ಬಿಡು. ಸುಮ್ಮನೆ ಈಗ ಯಾಕ ಯೋಚನೆ ಮಾಡಿ ಟೆನ್ಷನ್ ಮಾಡ್ಕೊಳೋದು? ಇನ್ನೊಂದ್ ಅರ್ಧ ತಾಸಲ್ಲಿ ಬರ್ತಾರಲ್ಲ ಅವ್ರ, ಅವಾಗ ಹೇಳ್ತಾರೆ ಎಲ್ಲ. ಈಗ ಯಾಕೆ ನಾನು ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ಲಿ? ಚಾರು, ಅಲ್ಲಿ ಯಾಕೆ ನಿಂತೀವ? ಹಂಗೆ ಯಾಕೆ ನಿಂತಿದೀಯಾ? ಅಯ್ಯೋ, ಅದು ಅಮ್ಮ, ಯಾಕು ಇಲ್ಲ, ಈಗ ತಾನೇ ಬಂದೆ. ನೀವೇನೋ ಕರೆದ್ರಲ್ಲ, ಅದಕ್ಕೆ ಬಂದೆ. ನೀವು ನೋಡಿದ್ರ ಫೋನಲ್ಲಿ ಮಾತಾಡ್ತಾ ಇದ್ರ, ಅದಕ್ಕೆ ಇಲ್ಲೇ ನಿಂತಿದ್ದೆ. ಫೋನಲ್ಲಿ ಮಾತಾಡಿದ್ಮೇಲೆ ಎದಕ್ಕೋ ಅಮ್ಮ ಕರೆದ್ರಲ್ಲ, ಕೇಳಿದ್ರಾಯ್ತು ಅಂತಂದು ಬಂದು ಇಲ್ಲೇ ನಿಂತೆ ಅಮ್ಮ. ಅಯ್ಯೋ ಹೌದೇನೋ, ಏನಕ್ಕೆ ಇಲ್ಲವ. ಸ್ವಲ್ಪ ಮಲಗಿದ್ನಲ್ಲ, ಫೋನ್ ಅವಾಗ್ಲಿಂದ ರಿಂಗ್ ಆಯ್ತಿತ್ತ, ಅಕ್ಕ ಸ್ವಲ್ಪ ಫೋನ್ ಕೊಡ್ತಾಳಂತ ಕರ್ದೆ. ನೀನ್ ನೋಡಿದ್ರೆ ಅಡ್ಗೆ ಕೋಣೆಲಿದ್ದೀನಿ ಅಜ್ಜಿ ಅಂತ ಅಂದಲ್ಲ, ಅದಕ್ಕ ನಾನು ಎದ್ ಬಂದು ನಾನೇ ರಿಸೀವ್ ಮಾಡಿ ಮಾತಾಡಿದ್ನವ. ಅಯ್ಯೋ ಹೌದೇನ್ರಿ ಅಮ್ಮ, ಬರಕಂತ ಮಾಡಿದೆ. ಒಲೆ ಮೇಲೆ ಬೇಳೆ ಇಟ್ಟಿದ್ನಲ್ಲ, ಅದು ಕುದೀತಾ ಇತ್ತು. ಮತ್ತೆ ಹೊರಗಡೆ ಹೋದ್ರ ಉಕ್ಕಿ ಬಿಡುತ್ತ ಅಂತಂದು ಇನ್ನೂ ಒಂದ್ ಸ್ವಲ್ಪ ಹೊತ್ತು ಇಲ್ಲೇ ನಿಂತು ಇನ್ನು ಸ್ವಲ್ಪ ಕುದ್ಮೇಲೆ ಬಂದ್ ಮಾಡಿ ಓದ್ಬಿಟ್ರ ಅಂತಂದು ಅಲ್ಲೇ ನಿಂತಿದ್ದೆ ಅತ್ತೆ ಅಮ್ಮ. ಅದಕ್ಕೆ ಈಗ ಬಂದೆ. ಹೌದು ಅಮ್ಮ, ಯಾರು ಫೋನ್ ಮಾಡಿದ್ದು? ಅಯ್ಯೋ ಅದು ನಮ್ ಗೌರಿ ಅವ್ವ ಮಾಡಿರೋದು. ಏನೋ ಊರಿಗೆ ಬರಾಕತ್ತಾರಂತ, ಎಲ್ರು ಬರಾಕತ್ತಾರಂತ, ಅವ್ರಪ್ಪನು ಸಹ, ಅವರಪ್ಪ ಅಮ್ಮ ಎಲ್ರು ಬರಾಕತ್ತಾರಂತ. ಅದ ನನಗೂ ಡೌಟ್ ಅವ, ಯಾವತ್ತು ಬರ್ಲಾರರು ಊರಿಗೆ, ಇವತ್ತು ಎಲ್ರು ಬರಾಕತ್ತಾರಲ್ಲ. ಅಕ್ಕ ಫೋನಲ್ಲಿ ಎಲ್ಲ ಏನ್ ಹೇಳಿ ಅಮ್ಮ, ಆಮೇಲೆ ಬಂದ್ಮೇಲೆ ಹೇಳ್ತೀನಿ ಅಂತ ಅಂದು. ಅಕ್ಕ ನಾನು ಸುಮ್ಮನೆ ಆದ್ನವ. ಸರಿ ಕಣವ, ಸ್ವಲ್ಪ ಏನಾದ್ರು ಊಟಕ್ ಮಾಡು ಹೋಗು, ಎಲ್ರು ಬರ್ತಾ ಇದಾರಂತ. ನಮ್ಮೂರಿಗೆ ಮಾಡಿರ್ತೀವಿ ಈಗ ನೀನ್ ಅಡಿಗೆ, ಇನ್ನೊಂದಿಷ್ಟು ಮಾಡ್ಬಿಡು ಹೋಗು. ಗೌರಿ ಗೌರಿ ಅಪ್ಪ ಅಮ್ಮ ಎಲ್ರು ಬರಾಕತ್ತಾರಂತ, ಸ್ವಲ್ಪ ಜಾಸ್ತಿನ ಏನಾದ್ರು ಮಾಡ್ಬಿಡು ಹೋಗವ. ಹೌದಾ ಅಮ್ಮ? ಸರಿ ಕಣಮ್ಮ ಹಾಗಾರೆ. ಅಯ್ಯೋ ಹಾಗಾದ್ರೆ ನನ್ ಕತೆ ಮುಗೀತು. ಗೌರಕ್ಕಗೆ ಎಲ್ಲ ಗೊತ್ತಾಗೈತಿ. ಅದಕ್ಕ ನನ್ನ ಶಿವನ್ ಬೈಸಕ ಅವ್ರಪ್ಪ ಅಮ್ಮನ್ ಕರ್ಕೊಂಡ್ ಬರಾಕತ್ತಾಳ ಅನ್ಸುತ್ತ. ಈಗ ಏನ್ ಮಾಡ್ಲಿ ನಾನು? ಮೊದ್ಲು ಶಿವ ಅವರು ಬೆಡ್ರೂಮ್ ಅಲ್ಲಿ ಅದಾರನ, ಅಲ್ಲೋಗಿ ಇದನ್ನೆಲ್ಲ ಹೇಳ್ಬೇಕು, ಈ ತರ ಆಗೈತಿ, ಗೌರಕ್ಕಗ ಊರಿಗ್ ಬರಾಕತ್ತಾರ ಅವರಪ್ಪ ಅಮ್ಮನ್ ಕರ್ಕೊಂಡು ಅಂತಂದು ಮೊದ್ಲು ಶಿವಗ್ ಹೇಳ್ಬೇಕೀಗ ನಾನು. ಅಯ್ಯೋ ಚಾರು, ಏನ್ ಯೋಚನೆ ಮಾಡ್ತಾ ಇದೀಯವ? ಹೋಗು, ಇನ್ನೊಂದ್ ಅರ್ಧ ತಾಸಲ್ಲಿ ಊರಿಗೆ ಬರ್ತೀವಂತ ಹೇಳಿದ್ರು, ಅವ್ರು ಬರೋಷ್ಟ್ರೊಳಗ ಅಡ್ಗೆ ಮಾಡ್ಬಿಡು ಹೋಗವ. ಅಯ್ಯೋ ಏನು ಇಲ್ಲಮ್ಮ. ಸರಿ ಅಮ್ಮ, ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಯಾಕೋ ಏನೋ ಗೊತ್ತಿಲ್ಲ, ನಮ್ ಬೀಗರು ಹಂಗೆಲ್ಲ ಸುಮ್ನೆ ನಮ್ಮೂರಿಗೆ ಬರಲ್ಲ, ಯಾಕೋ ಬರ್ತಾ ಇದ್ದಾರಂತ. ಇಲ್ಲಿ ಬಂದ್ಮಕ ಎಲ್ಲ ಹೇಳ್ತೀನಿ ಅಂತ ಇದಾರ. ಬರ್ಲಿ ಬರ್ಲಿ. ಈಗ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಆಮೇಲೆ ಬೀಗರು ಬಂದ್ಮೇಲೆ ವಿಡಿಯೋ ಮಾಡ್ತೀನಿ. ಈಗ ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ಒಂದ್ ಲೈಕ್ ನೀಡಿ. ಹಂಗೆ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.